ಇದು krushi Mahiti. ಯಾರಿಗಾರು ನೇಪಿಯರ್ ಕಡ್ಡಿಗಳು ಬೇಕಾದಲ್ಲಿ ಮೇಲ್ ಕಾಣ್ತಾರ ನಂಬರ್ಗೆ ಕರೆ ಮಾಡಿ. ಇವ್ರ ಹೆಸರು ಓಂಕಾರ್ Natural farm Sira ಅನ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ. ಇವ್ರ ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾ ಚಾನಲ್ ಇದೆ, ಮತ್ತೆ ಫೇಸ್ಬುಕ್ ಚಾನಲ್ ಕೂಡ ಇದೆ. ಮೇಲ್ ಕಾಣ್ತಾರ ನಂಬರ್ಗೆ ಕರೆ ಮಾಡಿ. ಇವ್ರ ಹತ್ರ ಒಟ್ಟು ಐದು ತರಹದ ನೇಪಿಯರ್ ಕಡ್ಡಿಗಳಿದೆ. ಮೊದಲನೇದು ಸೂಪರ್ ನೇಪಿಯರ್, ಎರಡನೇದು ರೆಡ್ ನೇಪಿಯರು, ಮತ್ತೆ ಇನ್ನೊಂದು ಮಿರ್ಚಿ ಕ್ರಾಪ್ ನೇಪಿಯರು, ತೈವಾನ್ ನೇಪಿಯರು. ಒಟ್ಟು ಐದು ತರಹದ ವೆರೈಟಿ ಇದೆ. ಸೂಪರ್ ನೇಪಿಯರು ಎಕರೆಗೆ ಇನ್ನೂರೈವತ್ತು ಟನ್ ಬೆಳೆಯುತ್ತೆ ವರ್ಷಕ್ಕೆ. ಇನ್ ಮಿಕ್ಕಿದ್ದೆಲ್ಲ ಇನ್ನೂರು, ನೂರೈವತ್ತು, ನೂರು ಈ ತರ ಬಿಡುತ್ತೆ ವರ್ಷಕ್ಕೆ ನಾವ್ ಹೇಳ್ತಾರ ಅಂತ. ಮತ್ತೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಇವರಾಲೆ ಮಂಡ್ಯ, ಮದ್ದೂರು, ಮೈಸೂರು, ಹಾಸನ್ನು, ಶಿವಮೊಗ್ಗ, ತಿಪಟೂರು, ತುರುವೇಕೆರೆ ಈ ತರ ಸುಮಾರು ಕಡೆ ಸಪ್ಲೈ ಕೊಟ್ಟಿದ್ದಾರೆ. ಆಲ್ ಓವರ್ ಕರ್ನಾಟಕ ಸಪ್ಲೈ ಕೊಡ್ತಾ ಇದ್ದಾರೆ. ಮತ್ತೆ ನೀವು ಇದನ್ನ ಕುರಿ, ಆಡು, ಹಸು ಯಾವ್ದು ಬೇಕಾದ್ರೂ ಯೂಸ್ ಮಾಡಿ. ಸೆವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಇದನ್ನ ಯೂಸ್ ಮಾಡಿ. ಟ್ವೆಂಟಿ ಫೈವ್ ಪರ್ಸೆಂಟ್ ಬೇರೆ ಮಾಮೂಲಿ ರಾಗಿ ಹುಲ್ಲು ಮತ್ತೆ ನೀವು ತೋಟದಲ್ಲಿ ಬೆಳೆಯುವಂತ ಮುಸ್ಕಿನ್ ಜೋಳ ಇಂಥವ ಯೂಸ್ ಮಾಡ್ಕೊಂಡು ಅದನ್ನ ಬೆಳೆಸಬೇಕಾಗುತ್ತೆ. ಮತ್ತೆ ಮಿನಿಮಮ್ ಐನೂರು ಕಡ್ಡಿ ಮೇಲೆ ಆರ್ಡರ್ ಮಾಡಬೇಕಾಗುತ್ತೆ. ನೀವು ಎಷ್ಟಾರ ಆರ್ಡರ್ ಮಾಡಿ, ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರದ ಗಂಟೆನೂ ಬೇಕಾದ್ರೆ ಆರ್ಡರ್ ಮಾಡಿ.